ಒಂದ್ ಕಡೆ ಮೈಸೂರು ಗೆಲ್ಲೋದಕ್ಕೆ ಒಕ್ಕಲಿಗ ಅಸ್ತ್ರವನ್ನ ಹೂಡ್ತಾ ಇದ್ದಾರೆ ಸಿಎಂ. ಸಿಎಂ ಏನ್ ಹೇಳಿದ್ದಾರೆ ಅಂದ್ರೆ, ಒಕ್ಕಲಿಗರಿಗೆ ತಪ್ಪಿಸಿ ಒಡೆಯರ್ ಮನೆತನಕ್ಕೆ ಇವರು ಟಿಕೆಟ್ ಕೊಟ್ಟಿದ್ದಾರೆ. ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಒಕ್ಕಲಿಗರೇ ಹೆಚ್ಚಿದ್ದಾರೆ. ನಾವು ತುಳಸಿದಾಸಪ್ಪ ನಂತರದಲ್ಲಿ ಲಕ್ಷ್ಮಣ್ ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿದ್ದೀವಿ. ಲಕ್ಷ್ಮಣ್ ನೂರಕ್ಕೆ ನೂರು ಒಕ್ಕಲಿಗ. ಅವ್ರು ಮೊನ್ನೆ ಇದಕ್ಕೆ ಸಂಬಂಧಪಟ್ಟಂಗೆ ಕೆಲ ಸರ್ಟಿಫಿಕೇಟ್ ಅನ್ನು ಕೂಡ ಇಟ್ಟಿದ್ರಲ್ಲ, ನಾನೊಬ್ಬ ಒಕ್ಕಲಿಗ ಅಂತೇಳಿ. ಹೀಗೆ ಅಭ್ಯರ್ಥಿಯ ಜೊತೆ ಜೊತೆಗೇನೆ ಮುಖ್ಯಮಂತ್ರಿಗಳು ಒಕ್ಕಲಿಗರ ಮತಗಳ ಕ್ರೋಢೀಕರಣಕ್ಕೆ ಮುಂದಾಗಿದ್ದಾರೆ.
ಅವ್ರು ಯಾವ ಜಾತಿಯವರು? ಒಕ್ಕಲಿಗ ಜಾತಿಯವರು. ಒಕ್ಕಲಿಗ ಜಾತಿ ಚ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಮೈ ಒಕ್ಕಲಿಗರೇ ಜಾಸ್ತಿ ಇರ್ತಕ್ಕಂಥ ಕ್ಷೇತ್ರ ಇದು. ಒಕ್ಕಲಿಗರೇ ಜಾಸ್ತಿ ಇರ್ತಕ್ಕಂಥ ಕ್ಷೇತ್ರ. ಒಕ್ಕಲಿಗರನ್ನೇ ತಪ್ಪಿಸ್ಬಿಟ್ಟು ಈಗ ಅರಸು ಮನೆತನದವರು ಕೊಟ್ಟಿದ್ದಾರೆ. ಯಾರಿಗೆ ತಪ್ಪಿಸಿರೋದು? ಒಕ್ಕಲಿಗರಿಗೆ. ಲಕ್ಷ್ಮಣ್ ಹೇಳಿದ್ರು, ಎಪ್ಪತ್ತೇಳರಲ್ಲಿ ತುಳಸಿದಾಸಪ್ಪನವರಿಗೆ ಕೊಟ್ಟಿರೋದು ಬಿಟ್ಟರೆ ಮತ್ತೆ ಕಾಂಗ್ರೆಸ್ನಲ್ಲಿ ಒಕ್ಕಲಿಗರಿಗೆ ಕೊಟ್ಟಿರಲಿಲ್ಲ. ಅದಾದ ಮೇಲೆ ಎಂ ಲಕ್ಷ್ಮಣ್ಗೆ ಒಕ್ಕಲಿಗರಿಗೆ ಕೊಟ್ಟಿರ್ತಕ್ಕಂಥದ್ದು. ಎಂ ಲಕ್ಷ್ಮಣ್ ಕೆಲವರು ಹೇಳ್ತಾರೆ, ಆ ಪ್ರತಾಪ್ ಸಿಂಹನೇ ಹೇಳಿರ್ಬೇಕು, ಪ್ರತಾಪ್ ಸಿಂಹನೇ ಹೇಳಿರ್ಬೇಕು, ಬಿಜೆಪಿಯವರು ಹೇಳಿರ್ಬೇಕು, ಲಕ್ಷ್ಮಣ್ ಒಕ್ಕಲಿಗನೇ ಅಲ್ಲ, ಲಕ್ಷ್ಮಣ್ ಹಂಡ್ರೆಡ್ ನೂರಕ್ಕೆ ಇನ್ನೂರು ಪರ್ಸೆಂಟ್ ಒಕ್ಕಲಿಗ.
ಹಾಗೆ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಅನ್ನ ತಪ್ಪಿಸಿದ್ದು ಎಚ್ ಡಿ ದೇವೇಗೌಡ. ಪ್ರತಾಪ್ ಸಿಂಹಗೆ ಟಿಕೆಟ್ ತಪ್ಪಿಸಿ ಅದನ್ನು ಯದುವೀರಿಗೆ ಕೊಡಿಸಿದ್ದಾರೆ ದೇವೇಗೌಡರು. ಮೈಸೂರಿನಲ್ಲಿ ಸಚಿವ ವೆಂಕಟೇಶ್ ಈ ರೀತಿಯಾದಂತಹ ಆರೋಪವನ್ನ ಮಾಡಿದ್ದಾರೆ. ಏನು ಉಪಯೋಗ? ಯಾಕೆ ದೇವೇಗೌಡರು ತಪ್ಪಿಸಿದ್ದಾರೆ ಹಾಗಾದ್ರೆ ವೆಂಕಟೇಶ್ ಅವರ ಆರೋಪದ ಪ್ರಕಾರವಾಗಿ? ಯದುವೀರನ್ನ ನಿಲ್ಸಿದ್ರೆ ಮಂಡ್ಯ ಹಾಗೆ ಹಾಸನಕ್ಕೆ ಅನುಕೂಲ ಆಗುತ್ತೆ, ಎರಡು ಕಡೆ ತಮಗೆ ಅನುಕೂಲ ಅಂತ ಹೀಗ್ ಮಾಡಿಸಿದ್ದಾರೆ. ಅವರ ಸ್ವಾರ್ಥಕ್ಕಾಗಿ ಯದುವೀರ್ ಅವರನ್ನ ನಿಲ್ಸಿದ್ದಾರೆ. ಮುಂದುವರೆದ ಭಾಗವಾಗಿ ವೆಂಕಟೇಶ್ ಮಾತನಾಡಿದ್ದಾರೆ, ನಾನು ಕೂಡ ದೇವೇಗೌಡರ ಸಂಬಂಧಿ, ಆದ್ರೆ ನಾನು ಅವ್ರ ಜೊತೆಗಿಲ್ಲ, ಅವರು ಸ್ವಾರ್ಥಿ ಅನ್ನೋ ಕಾರಣಕ್ಕೆ ನಾನು ಅವರಿಂದ ದೂರ ಇದ್ದೀನಿ ಅಂತ ಸಚಿವ ಕೆ ವೆಂಕಟೇಶ್ ಆರೋಪವನ್ನ ಮಾಡಿದ್ದಾರೆ. ಸಮಾವೇಶದಲ್ಲಿ ಹೀಗೆ ದೇವೇಗೌಡರ ವಿರುದ್ಧವಾಗಿ ವೆಂಕಟೇಶ್ ಆರೋಪಿಸಿದ್ದಾರೆ.
ದೇವೇಗೌಡರು ಎಲ್ರಿಗೂ ಭಾಷಣ ಮಾಡ್ತಾರೆ, ಎಲ್ರಿಗೂ ತತ್ವ ಹೇಳ್ತಾರೆ, ಎಲ್ರಿಗೂ ನೀತಿ ಹೇಳ್ತಾರೆ. ನಾನು ಭಾಳ ಮಾಜಿ ಪ್ರಧಾನಿ, ದೇಶದ ಮಾಜಿ ಪ್ರಧಾನಿ ಅಂತ ಅವರ ಮಾಜಿ ಮಾಜಿ ಪ್ರಧಾನಿ ಆಗಿದ್ದಾರೆ. ತಾವೆಲ್ಲ ಯೋಚನೆ ಮಾಡಬೇಕು. ಅವ್ರಿಗೆ ನೀತಿ ಗೀತಿ ತತ್ವ ಸಿದ್ಧಾಂತ ಏನು ಎಲ್ಲ ಬಿಟ್ಬಿಟ್ಟಿದ್ದಾರೆ. ಇವರೆಲ್ಲ ಕೇವಲ ಸ್ವಾರ್ಥಕ್ಕೋಸ್ಕರ ರಾಜಕಾರಣ ಮಾಡ್ತಾರೆ, ಅವ್ರ ಅನುಕೂಲಕ್ಕೋಸ್ಕರ ರಾಜಕಾರಣ, ಜನರಿಗೋಸ್ಕರ ಅಲ್ಲ. ಸುಮ್ಮನೆ ಜನರಿಗೋಸ್ಕರ ಅಂತ ಭಾಷಣ ಮಾಡ್ತಾರೆ ಅಷ್ಟೇ. ಹೊಂದಾಣಿಕೆಯಿಂದ ಇವತ್ತು ಚುನಾವಣೆ ನಿಂತಿದ್ದಾರೆ. ಇನ್ನೊಂದು ಗುಟ್ಟು ಹೇಳಬೇಕು ನಾನು ನಿಮ್ಗೆ, ಯದುವೀರ್ನ ಹೆಸರೇ ಇರಲಿಲ್ಲ ಇಲ್ಲಿ ಕ್ಯಾಂಡಿಡೇಟ್ ಆಗ್ತಾ ಇದ್ದು. ಯದುವೀರ್ನ ಹೆಸರು ನೀವೇನಾದ್ರು ಕೇಳಿದ್ರಾ? ಮೊದಲು ನೀವು ಯಾರು ಯದುವೀರಲ್ಲಿ ಅಭ್ಯರ್ಥಿ ಆಯ್ತಾ ನೀವು ಯಾರು ಕೇಳಿದ್ರ? ನೀವು ಯಾರು?
ಇನ್ನು ಮಾಜಿ ಸಿಎಂ ಕುಮಾರಸ್ವಾಮಿ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಕಿಡಿಕಾರಿದ್ದಾರೆ. ಕುಮಾರಸ್ವಾಮಿ ಬಿಜೆಪಿಯ ವಕ್ತಾರರಾಗಿದ್ದಾರೆ. ಮೊನ್ನೆ ಎಚ್ ಡಿ ಕೆ ಹೇಳಿದಂತ ಬೆನ್ನಿಗೆ ಚೂರಿ ಹಾಕಿದ್ರು ಅನ್ನುವಂತ ಹೇಳಿಕೆ, ಅದಕ್ಕೂ ಕೂಡ ಸಿದ್ದರಾಮಯ್ಯವರು ಕೌಂಟರ್ ಕೊಟ್ಟಿದ್ದಾರೆ. ಏನೇನು ಹೇಳಿದ್ದಾರೆ ಬನ್ನಿ ಕೇಳೋಣ.
ಏನು ಎಲ್ಲರೂ ಇನ್ಕ್ಲೂಡಿಂಗ್ ಇವರು ಇವರು ಕುಮಾರಸ್ವಾಮಿನೇ ವಕ್ತಾರ ಆಗ್ಬಿಟ್ಟಿದ್ದಾರೆ.
ಬಿ ಜೆ ಪಿಯವರಿಗಿಂತ
ಹಾಂ, ಬಿ ಜೆ ಪಿಯವ್ರಿಗಿಂತ ಜಾಸ್ತಿ ವಕ್ತಾರ ಇವರೇ. ನೀವೇ ಹೇಳಿ, ಕನ್ನಡಿಗರಿಗೆ ಇದು ಅನ್ಯಾಯನ ಅಲ್ವಾ? ಏಳು ಕೋಟಿ ಕನ್ನಡಿಗರಿಗೆ ದ್ರೋಹನ ಅಲ್ವಾ?
ಇದಕ್ಕೆ ಪಾಠ ಕಲಿಸ್ತಾರೆ ಅಂತೀರಾ ಸರ್ ಕನ್ನಡಿಗರು? ಇದಕ್ಕೆ ಪಾಠ.
ಡೆಫಿನೆಟ್ ಆಗಿ ಜನಗಳಿಗೆ ಅರ್ಥ ಆಗಲ್ವಾ?
ಹ್ಞೂ
ಅರ್ಥ ಆಗುತ್ತೋ ಇಲ್ಲ? ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿಯಾಗಿ ಅಲ್ವಾ? ಆಮೇಲೆ ಆ ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿಯಾಗಿ ಅವ್ರ ಮಗನ ನಿಲ್ಲಿಸಿ ಮಂಡ್ಯದಲ್ಲಿ ಸೋತರು ಸೋತರಲ್ವಾ? ಈಗ ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಅವನೇ ರೀತಿಂದ್ರೆ ಗೆದ್ಬಿಡ್ತಾರ? ಹೇಳಿ, ನೀವೇ ಹೇಳಿ.
ಅಲ್ಲ ಸರ್, ಅವಾಗ ಮೈತ್ರಿ ಮಾಡ್ಕೊಂಡು ಬೆನ್ನಿಗೆ ಚೂರಿ ಹಾಕಿದ್ರು ಅಂದ್ರು ಸರ್ ಜೆ ಡಿ ಎಸ್ ಅವರು.
ಆ ಮೈಸೂರಿನಲ್ಲಿ ಯಾರಿಗೆ ಹಾಕಿದ್ರಂತೆ ಓಟ ಅವರು, ಜೆ ಡಿ ಎಸ್ನವರು?
ಅವಾಗ ಮೈತ್ರಿ ಮೈತ್ರಿ ಮಾಡ್ಕೊಂಡು.
ಅಲ್ಲಿ ಯಾರಿಗೆ ಚೂರಿ ಹಾಕಿದ್ರು?
ಬಟ್ ಅವ್ರು ಓಪನ್ ಒಪ್ಕೋತಾ ಇದ್ದಾರೆ ಬಿಡಿ, ನಾವೇ ಸಪೋರ್ಟ್ ಮಾಡಿದ್ವಿ ಅಂತ ಒಪ್ಕೋತಾ ಇದ್ದಾರೆ.
ಆ ಯಾರು ಈಗ ಮತ್ತೆ ಅವ್ರು ಚೂರಿ ಹಾಕಿದಕ್ಕೆ ಅಂದರೆ ನಾವು ನಾವು ಸಪೋರ್ಟ್ ಸಪೋರ್ಟ್ ಮಾಡಿದ್ರು ಅಂತ ಇಟ್ಕೊಳ್ಳೋಣ, ಅಸ್ಯೂಮಿಂಗ್ ಫಾರ್ ಯಾರಿಗೆ ಮಾಡಿದ್ರೆ ಅದು ಇಲ್ಲಿ ಇಲ್ಲಿ ಒಪ್ಕೊಳ್ಳೋದು, ಅಲ್ಲಿ ಒಪ್ಕೊಳ್ಳಲ್ಲ ಅಂದರೆ ಪ್ರಿನ್ಸಿಪಲ್ ಒಂದೇ ಅಲ್ವೇನೆಯ?
ನಾವು ಬಿ ಜೆ ಪಿಯವ್ರಿಗೆ ಓಟ್ ಹಾಕ್ಸಿದ್ವಿ
ಎಲ್ಲ ಕಡೆ ಪ್ರಿನ್ಸಿಪಲ್ ಒಂದೇ ಅಲ್ಲ. ಮೈಸೂರು ಆಗ್ಬೋದು, ಮಂಡ್ಯ ಆಗ್ಬೋದು, ತುಮಕೂರು ಆಗ್ಬೋದು, ಹಾಸನ ಆಗ್ಬೋದು. ನಾನು ಹಾಸನದಲ್ಲಿ ಹೋಗಿ ಕೆಲಸ ಮಾಡಿದ್ರು ಗೆಲ್ತಿದ್ರ? ಪ್ರಜ್ವಲ್ ರೇವಣ್ಣ ಗೆಲ್ತಿದ್ರ ಹೋದ ಸರಿ? ನಾನು ಹೋಗಿ ಕ್ಯಾಂಪೇನ್ ಮಾಡದೆ ಹೋದರೆ ಗೆಲ್ಲಕ್ಕಾಯ್ತಿತ್ತ?